ಕಲಬುರಗಿ: ಇ-ಖಾತಾ ವಿತರಣೆಯಲ್ಲಿ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳ ದಾಳಿ. ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ವ್ಯಾಪಕ ಭ್ರಷ್ಟಾಚಾರದ ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ ನಗರದ 7 ಕಡೆ ಸೋಮವಾರ ದಿಢೀರ್ ದಾಳಿ ನಡೆಸಿದ ಲೋಕಾಯುಕ್ತ ಅಧಿಕಾರಿಗಳು ಹಲವು ದಾಖಲೆ ಪತ್ರಗಳನ್ನು ಶೋಧ ನಡೆಸಿದರು. ದಾಳಿಯಲ್ಲಿ 3 ಖಾಸಗಿ ಕಚೇರಿಗಳಲ್ಲಿ ಪಾಲಿಕೆಯ ಸರ್ಕಾರಿ ಕಡತಗಳು, ಪಾಲಿಕೆಯ ರಿಜಿಸ್ಟರ್ ಹಾಗೂ 8.36 ಲಕ್ಷ ನಗದು ಪತ್ತೆಯಾಗಿದೆ ಎಂದು ಮೂಲಗಳು ಹೇಳಿವೆ. ಸೋಮವಾರ ಮಧ್ಯಾಹ್ನ 12 ಗಂಟೆ ಹೊತ್ತಿಗೆ ಕಲಬುರಗಿ, ಬೀದರ್ ಹಾಗೂ ಯಾದಗಿರಿ ಜಿಲ್ಲೆಗಳ ಲೋಕಾಯುಕ್ತ ಅಧಿಕಾರಿಗಳು 7 ತಂಡಗಳಾಗಿ 7 ಕಡೆಗೆ ಏಕಕಾಲಕ್ಕೆ ದಾಳಿ ನಡೆಸಿದ್ದಾರೆ. ಪ್ರತಿ ತಂಡದಲ್ಲಿ 5ರಿಂದ 6 ಮಂದಿ ಇದ್ದಾರೆ. ಪಾಲಿಕೆಯ ವಲಯ ಕಚೇರಿ 1, ವಲಯ ಕಚೇರಿ 2, ವಲಯ ಕಚೇರಿ 3 ಹಾಗೂ ನಗರದ Sneha Builders Real Estate Centre, Eena Technical Consultancy, ಪಾಲಿಕೆ ಕಚೇರಿ ಆವರಣದ ಜೆರಾಕ್ಸ್ ಮತ್ತು ಡಿಟಿಪಿ ಸೆಂಟರ್ ಹಾಗೂ ಎಸ್ಬಿ ಬಿಲ್ಡರ್ಸ್ ಅಂಡ್ ಪ್ಲಾನರ್ಸ್ ಕಚೇರಿಗಳ ಮೇಲೆ ದಾಳಿ ಮಾಡಿ ದಾಖಲೆಗಳ ಪರಿಶೀಲನೆ ನಡೆಸಿದರು.
ಒಂದು ಫೈಲಿಗೆ ಏನೇನು ಡಾಕ್ಯುಮೆಂಟ್ ಬೇಕಂತೇಳಿ.
ಆಯ್ತು, ಅದೇನಿದೆ ತೋರಿಸಿ.
ಈಗ ಬರ್ರಿ ಸರ್.
ಓನರ್ ಇವ್ರೇನ? ಏ ಇರಪ್ಪ ನೀನು.
ಏ ಬಾಪ.
ಏನು ಏನಿದೆ, ಎಷ್ಟು ಅಮೌಂಟ್ ಇದೆ ಈ ಥರ ಎಲ್ಲ?
ಅಮೌಂಟ್ ಸರ್, ಅಮೌಂಟ್
ಏ ಹಂಗೆಲ್ಲ ಚೆಲ್ಬಾರ್ದು.
ಹಾಂ ಸರ್.
190 ಒಂದೇ ಒಂದು ಸ್ಯಾಂಪಲ್ 91 ಜಯೀದ್ ಅಲಿ ಶರ್ವಾಡೈ. ಅದೇ ಸುಮಾರು ಸುಮಾರು ಎಲ್ಲ ಈ ಆಸ್ತಿ ಇದೆ ಇದು.
ಮೂರು ಜನ ಒಂದೊಂದು ಅವ ಸರ್. ಮೂರು ಮೂರು.
ಮೂರು ಝೋನ್ದು ಇದೆಯಂತ.
ಹಾಂ ಹಾಂ ಸರ್.
ಝೋನಲ್ 3 ಆಯ್ತಾ?
ಹಾಂ.
ಆಮೇಲೆ ಝೋನಲ್
2 ಇರ್ಬೇಕು.
ಇವೆಲ್ಲ ಸೀಸ್ ಮಾಡ್ಬೇಕಪ್ಪ.
ಹಾಂ ಸರ್.
ಏನೋ ನೀಟಾಗಿ ಡಿಸ್ಕ್ರಿಪ್ಷನ್ ಬರ್ದು, ಸರಿ. ಒಳಗಡೆ ಏನು ಅಮೌಂಟ್ ಇದೆ ಎಂತದೆ ಅಂತ ಡಿಸ್ಕ್ರಿಪ್ಷನ್ ಬರ್ದು ಸೀಸ್ ಮಾಡ್ಬೇಕು. ಇದು ಸೀರಿಯಲ್ ನಂಬರ್ ಒಂದಿದೆ.
ಹಾಂ.
ಅಲ್ವಾ? ಅರ್ಜುನ ಹಾಂ
ಯಾರಿಗೆ ಕೊಡ್ಬೇಕು ಅದು?
ಇಲ್ಲ ಸರ್, ಅದಕ್ಕೆ ಏನು ನಮ್ಮಲ್ಲಿ ವರ್ಕರ್ ಮಾಡ ಯಾರು ಕೆಲಸ,
ಸಂತೋಷ್ RE.
ರೆವಿನ್ಯೂ ಇನ್ಸ್ಪೆಕ್ಟರ್ ಸರ್.
ನಮ್ಮಲ್ಲಿ ಯಾರು ಕೆಲಸ ಮಾಡ್ತಾರ ಸರ್, ಅವ್ರ ಹೆಸರಿದೆ.
ಹಂಗಾಗೆ ಇರಲಿ, ಹಂಗಾಗೆ ಇರಲಿ. ನೀವೇನು ಕಲೆಕ್ಟ್ ಮಾಡ್ತೀರಾ ಇಷ್ಟೊಂದು?
ಸರ್. ಕನ್ಸ್ಟ್ರಕ್ಷನ್ ಇದು ಫೀಸ್ ರೀ, ಮ್ಯೂಟೇಷನ್ ಫೀಸ್, ಆಮ್ಯಾಗ ಟ್ಯಾಕ್ಸ್ ಎಲ್ಲ ಎಲ್ಲ ಕಲೆಕ್ಟ್ ಕಲೆಕ್ಟ್
ಮೇ ಬಿ ಒಂದು 200 ರೂಪಾಯಿ 300 ರೂಪಾಯಿ
ಇಲ್ಲ ಸರ್, ಜಾಸ್ತಿ ಇರ್ತದೆ. ಸ್ಟ್ಯಾಂಪ್ ಡ್ಯೂಟಿ ಎಟ್ಟದ ನಾವು ಎಷ್ಟು ಮಂದಿ ಸರ್, ನಾವು ಬೈಕೋತೀರಿ ದಿನ ಹಣ್ಣ ಒಂದು 50 ಒಂದು ಸರ್, ದಿನ 20 ಮಂದಿ ಬರ್ತಾರೆ.
ಮಾಡದೇ ಇರೋದಕ್ಕೆ ಇಲ್ಲಿ ಬರ್ತಾರೆ ಸಹಾಯ ಮಾಡಿ ಸಹಾಯ ಮಾಡಿ ಅಂತ.
ಅಲ್ಲಿ ಹೋಗಿ ಹೋಗಿ ಕೇಳ್ರಿ ಅಂದ್ರೆ ಯಾರು ಕೇಳಲ್ಲ ಸರ್.
ಹೌದು.
ಇಲ್ಲಿ
ಒಂದು 200, 500, 500, 500.
ಸರ್, ನೀವು ಪರ್ಮಿಷನ್ ಮಾಡ್ತಾರೆ, ಕನ್ಸ್ಟ್ರಕ್ಷನ್ ಫೀಸ್ ಮಾಡ್ತಾರೆ. ಇಲ್ಲ, ತಮ್ಮ ಆಫೀಸ್ ಮೇಲೆ ಮಾಡ್ತಾರೆ ನಮ್ಮ.
ಮತ್ತೆ ಕರೆಸ್ಪಾಂಡಿಂಗ್ ವಿತ್ this ಮೂರು ಇದೆ. ಕೆಳಗಡೆ ಅದು ಅವೇ.
ಒಂದರಿ ರೊಕ್ಕ ನಮಗೆ ಸಿಗ್ತದ ಎಷ್ಟು ಮನೆ.
ಇದು ನೀವು ಬೇರೆ ತಿಳ್ಕೊಳತ್ತೀರಿ, ನಾವು ಇಲ್ಲಿ ಲೆಕ್ಕ ನಮ್ದು ಬೇರೆ ಅದ.
ಏನು ರೊಕ್ಕ ತೊಗೊಂಡು ಮಾಡ್ಬೇಕಂತೇಳಿ ಹಣೆ ತಂದಾರ ಅವ್ರು. ರೊಕ್ಕ ಇಲ್ಲದೆ ಮಾಡಲ್ಲ ಅವ್ರು. ಮತ್ತು ಚೀಟಿಗಳು ಪಾರ್ಟಿಗಳೆಲ್ಲ ಈ ಪ್ಲಾಟ್ ಕರೆಕ್ಷನ್ದಾಗ ಬರ್ತಾವ ಪಾರ್ಟಿಗಳು. ಫಿಸಿಯೋಥೆರಪಿ ಫಿಸಿಯೋಥೆರಪಿ ಹಾಂ, ಗಣಿ ಗಣಿ ಅಂತ ಹೇಳಿ.
ಹಾಂ, ಇವರಾ? ಹಿಂಗೆ ಇರಲಿ, ಇವೆಲ್ಲ ಚೆಕ್ ಮಾಡಿ, ಒಂದು ಬಿಡಬೇಡಿ ಆಯ್ತಾ? ಹಾಂ, ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ನಾನು ಬರ್ತೀನಿ. ಯಾರ್ದು ಫೋನ್ ಅದು?
ನಂದೇ.
ನೋಡಿ.
ಅವ್ರದ್ದು ಆಸ್ತಿ ನನ್ನ ಹೆಸರ್ಲಿಂತ ವರ್ಗಾವಣೆ ಆಗ್ಬೇಕು ಸರ್.
ಹಾಂ,
ನಾ ಲಾಸ್ಟ್ ಇಯರ್ 2024 7ನೇ ತಿಂಗಳು ಅರ್ಜಿ ಕೊಟ್ಟಿನ್ರಿ, ಏನಾದರೂ ಕೆಲಸ ಆಗಿಲ್ಲ ಸರ್.
ಯಾಕೆ
ಬಂದ್ರೆ ಅದೇ ಅವಾಗ ಬಾ ಇವಾಗ ಬಾ ಅಂತ ಕಾರಣ ಹೇಳ್ತಾರೆ.
ಬೇರೆ ಏನಾರು ಹೇಳಿದಾರಾ?
ಬೇರೆ ಏನೂ ಹೇಳಿಲ್ಲ ಸರ್. ಬಂದಾಗ
ಎಷ್ಟು ದಿನದಲ್ಲಿ ಮಾಡ್ಬೇಕು ಇವ್ರ ಸೇವೆ?
ಅದು
ಮ್ಯಾನೇಜರ್, ಓ ಮ್ಯಾನೇಜರ್ ಸಾಬ್ರೆ.
ಭರವಸ ಆಗ್ಬೇಕು ಬಾಕಿ.
ನಮ್ಮ ತಾಯಿಯವ್ರ ಹೆಸರ್ಲಿಂತದ್ದು ಆಸ್ತಿ ನನ್ನ ಹೆಸರು ವರ್ಗಾವಣೆ ಆಗ್ಬೇಕು ಸರ್.
ನಿಮ್ಮ ಹೆಸರು ಮ್ಯೂಟೇಷನ್ ಆಗಬೇಕು.
ನಮ್ಮ ತಾಯಿಯವ್ರು ಹಾಂ ಡೆತ್ ಆಗ್ಯಾರ ಸರ್. ತಾಯಿಯರ್ನೂ ಇಲ್ಲ, ನಮ್ಮ ತಂದೆಯವ್ರನ್ನೂ ಇಲ್ಲ ಸರ್.
ಎಷ್ಟು ದಿನ ಸರ್ವಿಸ್ ಅದು? ಹಾಂ, ಒಂದು ವರ್ಷ ಆಗಿದೆಯಲ್ಲ.
7 ಡೇಸ್. ಹೌದು, ಈಗ ಬಂದು ಹೇಳ್ತಾರೆ ಸರ್ ಅವರು ನನಗೆ ಈಗ ಪರಿಚಯ.
ನಿನಗೆ ಬಂದು ಹೇಳೋದೆಲ್ಲ ನಿನ್ನ ಆಫೀಸ್ ಕಂಪ್ಲೇಂಟ್ ಕೊಡ್ತಾರಲ್ಲ, ನಿಮ್ಮ ಆಫೀಸ್ಗೆ ಅರ್ಜಿ ಕೊಡ್ತಾರಲ್ಲ, ಯಾವಾಗ ಮಾಡಬೇಕು ಅಂತ ನೋಡ್ರಿ.
ಈ ಡೇಟಿಗೆ ಕೊಟ್ಟೀನಿ ಸರ್ ನಾನು ಅಪ್ಲಿಕೇಶನ್.
30/7/2024ರಂದು ನನ್ನ ತಾಯಿ ಇರು, ನೀನು ಇರು, ಒಂದು ಸ್ವಲ್ಪ ಹೊತ್ತು ಇರು, ನಮ್ಮವರೆಲ್ಲ ಮಾಡ್ತಾರೆ.
ನಮ್ದು ಹಂಗೆ ಆಗಿದೆ ಸರ್.
ನಿಮ್ದು ಅಪ್ಲಿಕೇಶನ್ ಎಲ್ಲ ಕೊಡ್ರಿ, ಇವ್ರಿಗೆಲ್ಲ ಸರಿಯಾಗಿ. ನೀವೊಂದು ಅಪ್ಲಿಕೇಶನ್ ಬರೀರಿ.
ಯಾಕಂದ್ರೆ ಅವಾಗ ಸರ್ಕಾರದವರು ಮಾಫಿ ಮಾಡಿದ್ರು ಸರ್ ದಂಡ, ಅವಾಗ ಬರ್ಕೊಟ್ಟಿಲ್ರಿ.
ಅಪ್ಲಿಕೇಶನ್ ಜೊತೆ ಕೇಳ್ರಿ, ಅಲ್ಲ ಕೇಳ್ರಿ, ಅಪ್ಲಿಕೇಶನ್ ಜೊತೆ ನಿಮ್ದು ಇದಿದೆಯಲ್ಲ ಏನೋ, ನಮ್ಮ ಆಫೀಸಿಗೆ ಬಂದು ಕಂಪ್ಲೇಂಟ್ ಕೊಡಿ ಏನೋ.